ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ? ನಾನು ಮಸ್ತ್ ಅದೇ ನೋಡಿರಿ. ಇವತ್ತೇನಪ್ಪ ವ್ಲಾಗ್ ಅಂತಂದ್ರೆ, ನಾನು ನಿನ್ನೆ ರವಾ ಉಂಡೆ ಮಾಡಿದ್ದೆ ರೀ. ಫಸ್ಟ್ ಟೈಮ್ ನಾನು ಉಂಡೆ ಮಾಡಿದ್ದೆ ರವಾ ಉಂಡೆ. ಹೆಂಗೆ ಮಾಡಿದ್ದೆ, ಹೆಂಗಿಲ್ಲ ಅಂತ ನಿಮಗೂ ನಿಮ್ಮ ಜೊತೆನ ಶೇರ್ ಮಾಡ್ಕೋಬೇಕಂತ ಅನಿಸ್ತು. ಹಾಗಾಗಿ ಈ ವ್ಲಾಗ್ ಒಳಗೆ ನಾನು ರವಾ ಉಂಡೆ ಮಾಡಿದ ರೆಸಿಪಿ ಹಾಕ್ತೇನೆ ರೀ. ಭಾಳ ಅಂದ್ರೆ ಭಾಳ ಸಿಂಪಲ್ ಐತಿ, ಜಾಸ್ತಿ ಏನೂ ತ್ರಾಸಿಲ್ಲ. ಆ್ಯಂಡ್ ಆನಾನು ತೊಗೊಳಂಗಿಲ್ಲ ರೀ. ಸಕ್ರೆ ಪಾಕ ಮಾಡ್ತಾರಲ್ಲ, ಹಂಗೆ ಪಾಕ ಅದು ತೊಗೊಳಂಗಿಲ್ಲ. ಹಂಗೆ ಸಿಂಪಲಾಗಿ ಮಾಡೋದು. ನನಗೂ ಪಾಕ ಅದು ಎಲ್ಲ ತೊಗೊಂಡು ಮಾಡೋಕೆ ಬರೋಂಗಿಲ್ಲ. ಹಾಗಾಗಿ ಸಿಂಪಲ್ <laughs> ರೆಸಿಪಿನ ಸರ್ಚ್ ಮಾಡಿ ಟ್ರೈ ಮಾಡಿದ್ವಿ ರೀ. ಮಸ್ತ್ ಬಂದಾವೆ ರೀ. ಪಾಕ ಉಂಡೆ ಮಾಡ್ದಷ್ಟು ಮಸ್ತ್ ಬಂದವು, ಚಲೋ ಆಗ್ಯಾವ ರೀ. ಹೆಂಗೆ ಮಾಡ್ತೀನಿ, ಹೆಂಗಿಲ್ಲ ಅಂತ ನಿಮ್ಮ ಜೊತೆನೂ ಆ ರೆಸಿಪಿ ಶೇರ್ ಮಾಡ್ಕೊಂಡೇನಿ. ಬರ್ರಿ ನೋಡಿರಿ ಅಂತ, ನಿಮಗೆ ಹೆಂಗೆ ಅನಿಸ್ತೈತೆ ಅಂತ ಕಮೆಂಟ್ ಮಾಡಿರಿ.
ಇದು ಭಾಳ ಅಂದ್ರೆ ಭಾಳ ಸಿಂಪಲ್ ಐತಿ ರವೆ ಉಂಡೆ ಮಾಡೋದು. ಒಂಚೂರು ಸ್ಕಿಪ್ ಮಾಡ್ದಂಗೆ ನೋಡಿರಿ ವಿಡಿಯೋ, ನಿಮ್ಗೆ ಅನಿಸ್ತೈತಿ ಎಷ್ಟು ಈಸಿ ಐತಿ ಉಂಡೆ ಮಾಡೋದು ಅಂತಂತಂದು. ಇಲ್ಲೇ ಫಸ್ಟಿಗೆ ನಾನು 2 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳತ್ತೀನಿ ರೀ. ಇಲ್ಲಿ ತಂಡಿಗೆ ಅದು ಫುಲ್ ಡಬ್ಬಿಗೆ ಹುರ್ಕೊಂಬಿಟ್ಟೈತೆ ರೀ ತುಪ್ಪ. ಹಾಗಾಗಿ ಕೆಬ್ರಿ ಕೆಬ್ರಿ ಹಾಕತ್ತಿದ್ದೆ, ಅದು ಫುಲ್ ಖಾಲಿನೂ ಆಗಿತ್ತು. ಹಾಗಾಗಿ ಫುಲ್ ಕೆಬ್ರಿ ಕೆಬ್ರಿ ಹಾಕತ್ತಿದ್ದೆ ರೀ. 1-2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡೇನಿ ರೀ ಫಸ್ಟಿಗೆ. ನೀವು ಇನ್ನೂ ಒಂಚೂರು ಬೇಕಂದ್ರೆ ಹಾಕ್ಕೊಬೋದು ರೀ ತುಪ್ಪ. ನನ್ನ ಹತ್ರ ಇಷ್ಟ ಇತ್ತು, ಸೊ ಹಾಗಾಗಿ ನಾ ಇಷ್ಟ ಹಾಕ್ಕೊಂಡೆ. ಆಮ್ಯಾಗ ಸಣ್ಣಗೆ ಡ್ರೈ ಫ್ರೂಟ್ಸ್ ಅದು ಬಾದಾಮಿ ಮತ್ತು ಗೋಡಂಬಿ ಅವನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆಮ್ಯಾಗ ಒಂದು ಸ್ವಲ್ಪ ದ್ರಾಕ್ಷಿ ಅವನ್ನೆಲ್ಲ ಫುಲ್ ಫ್ರೈ ಆಗುವಂಗೆ ತುಪ್ಪದೊಳಗೆ ಹುರ್ಕೋಬೇಕು ರೀ. ಬ್ರೌನ್ ಕಲರ್ ಬರ್ಬೇಕು ರೀ ಗೋಡಂಬಿ ದ್ರಾಕ್ಷಿ ಅವೆಲ್ಲ, ಅಂದ್ರೆ ಬಾಯಾಗ ಸ್ವಲ್ಪ ಟೇಸ್ಟ್ ಕೊಡ್ತಾವೆ ಅವು. ಹಾಗಾಗಿ ಇಲ್ಲಿ ನೋಡಿರಿ ನಾ ಹುರ್ಕೊಂಡೇನಿ ದ್ರಾಕ್ಷಿ ಮತ್ತು ಗೋಡಂಬಿ ಬಾದಾಮಿ ಮೂರಷ್ಟೇ ಇದ್ವು ರೀ ನನ್ನ ಕಡೆ ಡ್ರೈ ಫ್ರೂಟ್ಸ್. ಇವನ್ನಷ್ಟೇ ಹಾಕ್ಕೊಂಡೇನಿ. ಇವಷ್ಟೇ ಚಲೋ ಅನಿಸ್ತೈತೆ ರೀ. ಮತ್ತೆಲ್ಲ ಅಕ್ರೂಟ ಅವೆಲ್ಲ ಸರಿ ಅನ್ಸೋದಿಲ್ಲ. ಬಾದಾಮಿ ಗೋಡಂಬಿ ದ್ರಾಕ್ಷಿ ಇವು ಮೂರಿದ್ರೆ ಸಾಕು ರೀ ಡ್ರೈ ಫ್ರೂಟ್ಸ್. ಆಮೇಲೆ ನಾನು ಇದೇ ತುಪ್ಪದೊಳಗೆ ವಾಪಸ್ಸು ಉಂಡೆ ಕಟ್ಟೋದು. ಸಣ್ಣ ರವೆ ರೀ ಇದು, ಚಿರೋಟಿ ರವೆ ಅಂತಾರೆ ಅನ್ಸುತ್ತೆ. ಫುಲ್ ಸಣ್ಣ ರವೆ ರೀ ಉಂಡೆ ರವೆ. ಆ ರವಾದ್ಲೆ ಉಂಡೆ ಕಟ್ಟಾತೀನಿ ನಾನು. ಇದು 1.5 ಬೌಲ್ ಆತು ರೀ ಇದು ರವೆ. ನನ್ನ ಹತ್ರ ಇಷ್ಟಿತ್ತು, ನಾನು ಹಾಗಾಗಿ ಇಷ್ಟರದ್ದು ಮಾಡಿ ತೋರ್ಸಾತೀನಿ. 1.5 ಬೌಲ್ ರವೆ ಐತ್ರಿ. ಈ ರವಾನ ಫುಲ್ ಮೀಡಿಯಮ್ ಲೋ ಫ್ಲೇಮ್ ಒಳಗೆ ಇಟ್ಕೋಬೇಕು ನೋಡಿರಿ. ಗ್ಯಾಸ್ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೋಬೇಕು ರೀ. ಫ್ಲೇಮ್ ಒಳಗೆ ಅಂದರೆ ಅದು ಕೆಂಪಗೂ ಆಗಬಾರ್ದು ರೀ ರವೆ, ತಳ ಹಿಡಿಬಾರ್ದು, ಅದು ಹಸಿ ಸ್ಮೆಲ್ ಹೋಗ್ಬೇಕು ರೀ. ಅಲ್ಲಿ ತನಕ ಹುರ್ಕೋರಿ, ಗೊತ್ತಾಕೈತೆ ರೀ ಅದು ರವೆ ಹುರಿದಿದ್ದು ಹೆಂಗಾಗೈತಿ. ಆಮ್ಯಾಗ ಆಲ್ಮೋಸ್ಟ್ ನಾನು ಒಂದು 10 ನಿಮಿಷ ಅಂತೂ ಹುರ್ಕೊಂಡೇನಿ ರೀ ರವೆ. ಫುಲ್ ತಳ ಹಿಡಿಬಾರ್ದು ರೀ ಅದು, ಕೆಂಪೂ ಆಗಬಾರ್ದು ಪೂರ್ತಿ. ಕೆಂಪಾದರೂ ಟೇಸ್ಟ್ ಕೊಡಂಗಿಲ್ಲ ರೀ ಅದು. ಹಾಗಾಗಿ ಫುಲ್ ಸಣ್ಣಗೆ ಗ್ಯಾಸ್ ಫುಲ್ ಸಣ್ಣಗೆ ಇಟ್ಕೊಂಡು ಹುರ್ಕೊಂಡೇನಿ ರೀ. ಆಮೇಲೆ ಇದು ಕೊಬ್ಬರಿ ಪೌಡರ್, ಇದು ಒಣ ಕೊಬ್ಬರಿ ಪೌಡರ್. ನೀವು ಮನೆ ಒಳಗೆ ಕೊಬ್ಬರಿ ಇದ್ರೆ ತುರ್ಕೊಂಡು ಹಾಕ್ಕೊಬೋದು ರೀ. ನಮ್ಮ ಮನೆ ಒಳಗೆ ಕೊಬ್ಬರಿ ಇದ್ದಿದ್ದಿಲ್ಲ, ನಾ ಹಾಗಾಗಿ ಅಂಗಡಿ ಒಳಗೆ ಒಣ ಕೊಬ್ಬರಿ ಪೌಡ್ರ್ ತರಿಸಿದ್ದೆ ರೀ. ಇದು ಒಂದು ಬೌಲಿಗೆ ಹಾಕ್ಕೊಂಡೆ ನೋಡಿರಿ. ಇದು ಫುಲ್ ಹಸಿ ಸ್ಮೆಲ್ ಹೋಗ್ಬೇಕು ರೀ. ಇದು ಒಂದು 5-6 ನಿಮಿಷ ಆಮ್ಯಾಗ ಕೊಬ್ಬರಿ ಪುಡಿ ಹಾಕ್ಕೊಂಡು ಒಂದು 5 ನಿಮಿಷ 6 ನಿಮಿಷನ ಫುಲ್ ಹುರ್ಕೊಂಡೆ ನೋಡಿರಿ. ಫುಲ್ ಸಣ್ಣ ಇರ್ಬೇಕು ರೀ, ಗ್ಯಾಸ್ ಒಟ್ಟು ಜೋರು ಮಾಡಕ್ಕೆ ಹೋಗ್ಬೇಡ್ರಿ. ಇದು ಹಸಿ ಸ್ಮೆಲ್ ಹೋಗೋ ತನಕ ಹುರ್ಕೋಬೇಕು ನೋಡಿರಿ ಫುಲ್ ಕೊಬ್ಬರಿ ಪುಡಿ. ಆಮ್ಯಾಗ ಒಂದು ಬೌಲ್ ಸಕ್ರೆ ರೀ. ಇದು ಸಕ್ರೆ ಸ್ವಲ್ಪ ದಪ್ಪ ಇತ್ತು ರೀ. ನಾನು ಇದ್ರೊಳಗೆ ಕರಗ್ತೈತಿ ಅಂತ ಅಂದ್ಕೊಂಡು ಹಂಗೆ ಹಾಕ್ಕೊಂಡೆ, ಆದ್ರೆ ಇದು ಕರಗಲಿಲ್ಲ. ನೀವು ಹಂಗೆ ಸಣ್ಣ ಸಕ್ಕರೆ ಇತ್ತಂದ್ರೂ ಕರಗ್ತೈತೆ ರೀ. ಇದು ಸ್ವಲ್ಪ ಕರಗ್ತು ರೀ, ಆಮ್ಯಾಗ ಸ್ವಲ್ಪ ಹಳಕ್ ಹಳಕ್ ಉಳ್ಕೋತು. ಇದು ಮಿಕ್ಸರ್ ಹಾಕ್ಕೊಳಕ್ಕೂ ಬರ್ತೈತಿ. ನಾನು ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡೇನಿ ರೀ. ಅದು ಎಷ್ಟು ಕರಗ್ತೈತಿ ಕರಗಲಿ ಅಂತಂದು ಅಷ್ಟು ಕರಗು ಅಷ್ಟು ಫುಲ್ ಬಿಸಿ ಮಾಡ್ಕೊಂಡೇನಿ ರೀ. ಬಿಸಿ ಮಾಡ್ಕೊಂಡಾದ್ಮ್ಯಾಗ ಅದು ಇನ್ನೊಂದು ಚೂರು ಹಳಕ್ ಹಳಕ್ ಉಳ್ಕೋತು. ಹಾಗಾಗಿ ನಾನು ಇದನ್ನು ಆಮೇಲೆ ಒಂದು ಸ್ವಲ್ಪ ಮಿಕ್ಸರ್ ಹಾಕ್ಕೊಂಡೇನಿ ನೋಡಿರಿ. ಒಂದು ಮಿಕ್ಸರ್ ಅಂದ್ರೆ ಪೂರ್ತಿ ಸಣ್ಣಗೆ ಆಗೋಂಗೂ ಹಾಕ್ಕೋಬಾರ್ದು ರೀ, ಯಾಕಂದ್ರೆ ಅದ್ರೊಳಗೆ ರವೆ ಹಾಕೇನಲ್ಲ, ರವೆ ಐತಲ್ಲ, ಅದು ರವೆ ಮತ್ತು ಸಣ್ಣಗೆ ಆಗಬಾರ್ದು ಫುಲ್ಲ. ಹಾಗಾಗಿ ಫುಲ್ ಸಣ್ಣಗೆ ಆಗೋಂಗೂ ಹಾಕ್ಕೋಬಾರ್ದು ರೀ ಮಿಕ್ಸರ್. ನಾನು ಇಲ್ಲಿ ಹಾಕಿ ತೋರಿಸ್ತೇನೆ ರೀ. ನಿಮ್ಮ ಹತ್ರ ಸಣ್ಣನ್ ಸಕ್ರೆ ಇತ್ತಂದ್ರೆ ಅದು ಜಳಕ್ಕೆ ಕರಗತ್ತೆ ರೀ. ಹಂಗೆ ಕರಗಲಿಲ್ಲ ಅಂದ್ರೆ ಈ ಟೈಪ್ ಮಾಡಿದ್ರು ಬರ್ತೈತೆ ರೀ. ಸ್ವಲ್ಪ ಹಂಗೆ ಆನು ಆಫು ಆನ್ ಆಫು ಮಾಡ್ಕೊಂಡು ಮಿಕ್ಸರ್ ಹಾಕೋರಿ, ಅದು ಕರಗ್ತೈತಿ. ಯಾಕಂದ್ರೆ ರವೆ ರವೆ ಬರ್ಬೇಕಲ್ರಿ ಇದು ಬಾಯಾಗ. ಫುಲ್ ಗ್ರೈಂಡ್ ಮಾಡಿಬಿಟ್ರೆ ಮತ್ತು ಸಣ್ಣಗೆ ಆಕ್ಕೈತಿ, ಹಾಗಾಗಿ ಚಲೋ ಅನ್ಸಂಗಿಲ್ಲ ಅಂತಂದು ಆನು ಆಫು ಆನು ಆಫು ಮಾಡ್ಕೊಂಡು ಮಿಕ್ಸರ್ ಹಾಕ್ಕೋಬೇಕು ನೋಡಿರಿ. ಇಲ್ಲಿ ಮಿಕ್ಸರ್ ಹಾಕ್ಕೊಂಡಾದ್ಮ್ಯಾಗ ಅದು ಸ್ವಲ್ಪ ತಣ್ಣಗೆ ಅನ್ಸಿತ್ತು ರೀ. ಹಾಗಾಗಿ ಇನ್ನೊಂದು ಚೂರು ಬಿಸಿ ಮಾಡ್ಕೊಳತ್ತಿದ್ದೆ. ಯಾಕಂದ್ರೆ ಅದು ಫುಲ್ ತಣ್ಣಗೆ ಆತಂದ್ರೆ ಉಂಡೆ ಕಟ್ಕೊಳಕ್ಕೆ ಬರಂಗಿಲ್ಲ ರೀ. ಹಾಗಾಗಿ ಇನ್ನೊಂದು ಚೂರು ಅದು ಸಕ್ರೆನೂ ಮಿಕ್ಸ್ ಆಗಲಿ ಅಂತ ಮತ್ತು ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ಕೊಳತ್ತಿದ್ದೆ ರೀ. ಮತ್ತು ಬಿಸಿ ಮಾಡ್ಕೋತ ಮತ್ತು ಅದಕ್ಕೆಲ್ಲ ತುಪ್ಪದೊಳಗೆ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ರೀ ಡ್ರೈ ಫ್ರೂಟ್ಸ್ ಎಲ್ಲ, ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ, ಅವನಷ್ಟು ಮಿಕ್ಸ್ ಮಾಡ್ಕೊಳತ್ತಿದ್ದೆ ನೋಡಿರಿ. ಇಷ್ಟ ಸಾಕು ಅನ್ಸುತ್ತೆ ರೀ ಡ್ರೈ ಫ್ರೂಟ್ಸ್. ತೀರ ಜಾಸ್ತಿ ಆದರೂ ಮತ್ತು ಅವ ಫುಲ್ ಬಾಯಾಗ ಡ್ರೈ ಫ್ರೂಟ್ಸ ಬರ್ತಾವೆ ರೀ. ನೋಡಿರಿ ನಿಮ್ಗೆ ಎಷ್ಟು ಬೇಕು ಹೆಂಗೆ ಅಂತ ನೋಡಿ ಹಾಕೋರಿ, ನಿಮ್ಗೆ ಎಷ್ಟು ಬೇಕಷ್ಟೆ. ನಂಗೆ ಇಷ್ಟ ಸಾಕು ಅನ್ನಿಸ್ತು. ಜಾಸ್ತಿನೂ ಬಾಯಾಗ ಅವ ಬಂದ್ರೆ ಮತ್ತು ಅಷ್ಟು ಟೇಸ್ಟ್ ಅನ್ಸಂಗಿಲ್ಲ, ಉಂಡೆ ತಿಂದಂಗೆ ಅನ್ಸಂಗಿಲ್ಲ ರವೆ ಉಂಡೆ. ಹಾಗಾಗಿ ನನಗೆ ಇಷ್ಟ ಸಾಕು ಅನ್ನಿಸ್ತು, ನಾ ಇಷ್ಟ ಹಾಕ್ಕೊಂಡೇನಿ ರೀ ಡ್ರೈ ಫ್ರೂಟ್ಸ್. ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ಸ್ವಲ್ಪ ಫುಲ್ ಮಿಕ್ಸ್ ಮಾಡ್ಕೊಂಡು ಆದ್ಮ್ಯಾಗ ಏಲಕ್ಕಿ ಪುಡಿ ಹಾಕ್ಕೊಳತ್ತೇನೆ ರೀ ಇಲ್ಲೊಂದು ಸ್ವಲ್ಪ. ಏಲಕ್ಕಿ ಪುಡಿ ನನ್ನ ಹತ್ರ ಸ್ವಲ್ಪ ಇತ್ತು ರೀ, ಏಲಕ್ಕಿನೂ ಖಾಲಿಯಾಗಿದ್ವು, ನಂಗೆ ತರಸಾಕ ನೆನಪಾಗಿರಲಿಲ್ಲ. ಹಾಗಾಗಿ ನನ್ನ ಹತ್ರ ಎಷ್ಟಿತ್ತು ಅಷ್ಟು ಹಾಕ್ಕೊಂಡೆ. ನೀವು ಇನ್ನೊಂದು ಚೂರು ಸ್ವಲ್ಪ ಜಾಸ್ತಿ ಹಾಕೋರಿ, ಯಾಕಂದ್ರೆ ಅದು ಫ್ಲೇವರ್ ಚಲೋ ಅನ್ನಿಸ್ತೈತಿ.
ಭಾರಿ ಘಮ ಘಮ ಅನ್ನಿಸ್ತೈತಿ. ಹಾಗಾಗಿ ಆಮ್ಯಾಗ ಇಲ್ಲಿ ನಾನು ಗ್ಯಾಸ್ ಆಫ್ ಮಾಡ್ಕೊಂಡೆ ರೀ. ಅದು ವಿಡಿಯೋದಾಗ ಬರಲಿಲ್ಲ, ಆ್ಯಕ್ಚುಲಿ ಅದು ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಇಲ್ಲಿ ಗ್ಯಾಸ್ ಫುಲ್ ಆಫ್ ಮಾಡ್ಕೋಬೇಕ್ರಿ. ಗ್ಯಾಸ್ ಆಫ್ ಮಾಡ್ಕೊಂಡು ಆದ್ಮ್ಯಾಗ ಹಾಲು ಹಾಕ್ಕೋಬೇಕ್ರಿ. ಗ್ಯಾಸ್ ಆನ್ ಇಟ್ಕೊಂಡು ಹಾಲು ಹಾಕ್ಕೊಳಕ್ಕೆ ಹೋಗಬೇಡ್ರಿ. ಯಾಕಪ್ಪ ಗ್ಯಾಸ್ ಆಫ್ ಮಾಡ್ಕೋಬೇಕಂದ್ರೆ ಅದು ರವೆ ಮತ್ತು ಹಾಲು ಹಾಕ್ಕೋತ ರವಾನು ಬೇಯ್ತೈತ್ರಿ ಅದು, ಮತ್ತು ಕುದ್ದಂಗೆ ಆಕ್ಕೈತದ. ಹಾಗಾಗಿ ಗ್ಯಾಸ್ ಆಫ್ ಮಾಡ್ಕೊಂಡು ಆದಮೇಲೆ ಹಾಲು ಹಾಕ್ಕೋಬೇಕ್ರಿ ನೀವು. ಅದು ಉಂಡೆ ಕಟ್ಟೋ ಥರ ಬರ್ಬೇಕು ನೋಡಿರಿ, ಅಲ್ಲಿ ತನಕ ಸ್ವಲ್ಪ ಹಾಲು ಹಾಕ್ಕೋರಿ, ನೋಡ್ಕೊಂಡು ಹಾಕ್ಕೋರಿ. ಅಂದ್ರೆ ಪೂರ್ತಿ ಭಾಳ ಭಾಳಷ್ಟು ಹಾಕ್ಕೊಳಕ್ಕೆ ಹೋಗಬೇಡ್ರಿ, ಅದು ಉಂಡೆ ಕಟ್ಟಕ್ಕೆ ಬರಬೇಕು, ಆ ಥರ ನೋಡಿಕೊಂಡು ಹಾಲು ಹಾಕ್ಕೋರಿ. ನಾನು ಅದೇ ಟೈಪ್ ನೋಡಿ ಹಾಕ್ಕೊಂಡೇನಿ. ಈ ಬೌಲ್ ಒಳಗೆ ಹಾಕ್ಕೊಂಡಿದ್ನಲ್ರಿ, ಅದಷ್ಟು ಹಾಲು ಹಾಕ್ಕೊಂಡೆ. ಅದು ಅಷ್ಟು ಸಾಲಿಲ್ಲ, ಉಂಡೆ ಕಟ್ಟಕ್ಕೆ ಆಗಲಿಲ್ಲ. ಮತ್ತು ಇನ್ನೊಂದು ಸ್ವಲ್ಪ ತೊಗೊಂಡು ಮತ್ತು ಇನ್ನೊಂದು ಸ್ವಲ್ಪ ಮ್ಯಾಗ ಹಾಕ್ಕೊಂಡೆ ರೀ. ನೀವು ಹಂಗೆ ನೋಡಿ ಹಾಕ್ಕೋರಿ, ಉಂಡೆ ಕಟ್ಟಕ್ಕೆ ಬರ್ಬೇಕದು. ಒಂದು ಸ್ವಲ್ಪ ಅಲ್ಲೇ ಕಟ್ಕೊಂಡು ನೋಡ್ಕೋರಿ, ಅದು ಬಂದ್ರೆ ಹಂಗಾತು, ಬರಲಿಲ್ಲ ಇನ್ನೊಂದು ಸ್ವಲ್ಪ ತೀರಾ ಜಾಸ್ತಿನೂ ಹಾಲು ಹಾಕೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅದು ಫುಲ್ ಎಲ್ಲ ಹೀರ್ಕೊಂಡಾದ್ಮ್ಯಾಗ ಮತ್ತೆ ಮೆತ್ತಗೆ ಆಕ್ಕೈತಲ್ಲ, ಹಾಗಾಗಿ ನೋಡ್ಕೊಂಡು ಹಾಕ್ಕೋರಿ ಹಾಲು. ನೋಡ್ಕೊಂಡು ಹಾಕ್ಕೊಂಡ್ರೆ ಬೆಸ್ಟ್ ಅನ್ಕೋತೀನಿ. ಯಾಕಂದ್ರೆ ಪೂರ ಜಾಸ್ತಿ ಹಾಕ್ಬಿಟ್ರೆ ಮತ್ತು ಫುಲ್ ಮಿಜ್ಜು ಮಿಜ್ಜು ಆಗಬಾರ್ದು, ಹಾಗಾಗಿ. ಇಲ್ಲಿ ಸ್ವೀಟ್ ಬೇಕರಿ ನಮ್ಮ ಮನೆಯವ್ರಿಗಂತೂ ಏನಾರ ಒಂದು, ಹಾಗಾಗಿ ನಮ್ಮ ಮನ್ಯಾಗ ಸ್ವೀಟ್ ಕಾಯಂ ಇರಬೇಕು. ಹಾಗಾಗಿ ಇದು ಉಂಡೆ ಕಟ್ಟಾತಿದ್ದೆ ರೀ ನಾನು. ನಂಗೆ ಗಾಣ ಎಲ್ಲ ತೊಗೊಂಡು ಮಾಡೋಕೆ ಬರೋಂಗಿಲ್ಲ, ಹಾಗಾಗಿ ಹಿಂಗೆ ಸಿಂಪಲ್ಲಾಗಿರುವಂಥ ರೆಸಿಪಿನ ಟ್ರೈ ಮಾಡಾತೀನಿ ರೀ. ನೋಡಿರಿ ಇಲ್ಲಿ ಉಂಡೆ ಕಟ್ಟಾತೀನಿ, ಫುಲ್ ಸಾಫ್ಟ್ ಆಗ್ಯಾವ ನೋಡಿರಿ. ಸಕ್ಕರೆ ಪಾಕ ತೊಗೊಂಡು ಹೆಂಗೆ ಮಾಡ್ತಾರಲ್ಲ ಹಂಗೆ ಆಗ್ಯಾವು ಇವು ಉಂಡೆ, ಮಸ್ತ್ ಆಗ್ಯಾವ ರೀ, ಭಾರಿ ಸಾಫ್ಟಾಗಿ ತುಪ್ಪ ಅದೆಲ್ಲ ಹಾಕಿ ಹೆಂಗಾಗ್ಯಾವ ನೋಡಿರಿ. ನಿಮಗೂ ಇಷ್ಟ ಆಕೈತೆ ಅಂದ್ಕೊಂಡೀನಿ. ಫುಲ್ ಸಾಫ್ಟ್. ನಮ್ಮದು ವೀಡಿಯೋ ಹೆಂಗೆ ಬಂದೈತೆ ಹೇಳ್ರಿ. ನನ್ನ ವೀಡಿಯೋಗ್ರಾಫರ್ ಎಲ್ಲ ನಮ್ಮ ಮನೆಯವರು ರೀ. ನನ್ನ ಕಡೆ ಡ್ರೈ ಫ್ರೂಟ್ ಅದೇನೂ ಇಲ್ಲ, ಹಾಗಾಗಿ ವೀಡಿಯೋಸ್ ಅದೆಲ್ಲ ನಮ್ಮ ಮನೆಯವ್ರು ಮಾಡ್ತಾರೆ ರೀ. ಇಲ್ಲಿ ನೋಡಿರಿ ಉಂಡಿಗೆ ಒಂದು ಮುರಿದು ತೋರಿಸ್ತೀನಿ ಎಷ್ಟು ಸಾಫ್ಟ್ ಆಗ್ಯಾವ ಅಂತಂದು. ಬಾಯಾಗೂ ಮಸ್ತ್ ಆಗ್ಯಾವ ರೀ ಉಂಡೆ, ತಿನ್ನಾಕ ಚಲೋ ಆಗ್ಯಾವು, ಭಾರಿ ಟೇಸ್ಟೂ ಆಗ್ಯಾವ. ಫಸ್ಟ್ ಟೈಮ್ ಆದರೂ ಚಲೋ ಆಗೈತೆ ರೀ ಉಂಡೆ, ಭಾರಿ ಮಸ್ತ್ ಆಗ್ಯಾವ ನೋಡಿರಿ.
ಹೆಂಗೆ ಅನಿಸ್ತಿ ಸಿಂಪಲ್ ಆಗಿರೋ ರವಾ ಉಂಡೆ ರೆಸಿಪಿ ರೀ? ಆ್ಯಕ್ಚುಲಿ ಸಿಂಪಲ್ ಆಗಿ ಐತೆ ಅಂತ ಅನ್ಕೊಂಡೇನಿ. ಎಲ್ಲರಿಗೂ ಸಿಂಪಲ್ ರೀ, ಆರಾಮ್ ಯಾರೂ ಹಣ ಹಣ ಹಾಕಿ ಮಾಡಕ್ಕೆ ತ್ರಾಸ ಪಟ್ಕೊಳ್ಳೋಷ್ಟೇನು ಇದಿಲ್ಲ, ಆರಾಮಾಗಿ ಮಾಡ್ಕೊಬೋದು ರೀ ಎಲ್ಲರೂ. ನನಗೂ ಭಾಳ ಇಷ್ಟ ಆತು, ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ, ಹಾಗಾಗಿ ನಾನು ಹಿಂಗೆ ಟ್ರೈ ಮಾಡಿದ್ದೆ ರೀ. ಅನ್ನ ಅದು ಎಲ್ಲ ಹಾಕಕ್ಕೆ ಬರೋಂಗಿಲ್ಲ, ಬಂದರೂ ಅದು ಒಂದೊಂದು ಸತಿ ಗಟ್ಟಿ ಆಕ್ಕೈತಿ, ಒಂದೊಂದು ಸತಿ ಎಳ್ಕಾಕೈತಿ, ನಮಗೆ ಅಂಥದ್ದೆಲ್ಲ ಬರಂಗಿಲ್ಲ ರೀ. ಹಾಗಾಗಿ ಈ ಥರ ಟ್ರೈ ಮಾಡಿದ್ದೆ ರೀ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಆ್ಯಂಡ್ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ನಾ ಹಾಕೋ ವೀಡಿಯೋ ಎಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರ್ತಾವೆ ರೀ. Thank you so much.